ಇದು ಅಪ್ಪಣ್ಣಾಚಾರ್ಯರ ಮನೆ ಇದು. ಇಲ್ಲಿ ವಿತ್ ಫೋಟೋಗಳು ಎಲ್ಲ ಇದೆ. ಮಂತ್ರಾಲಯದಲ್ಲಿರುವ ಅಪ್ಪಣ್ಣಾಚಾರ್ಯರ ಮನೆ. ಕೈಲಾದಷ್ಟು ಹಣಗಳನ್ನು ಅಪ್ಪಣ್ಣಾಚಾರ್ಯರಿಗೆ ಇಡಬೇಕು. ಬುಕ್ಕು ಎಲ್ಲ ಇದೆ. ಅಂಗಡಿಗಳೆಲ್ಲ ಇದೆ ನೋಡಿ. ಇದು ಅಪ್ಪಣ್ಣಾಚಾರ್ಯರ ಸನ್ನಿಧಿ ಇದು. ಅದರ ಮುಂದೆ ಇರುವ ಅಂಗಡಿ ಮುಂಗಟ್ಟುಗಳು. ಮತ್ತೊಮ್ಮೆ ನೋಡಿ, ಅಪ್ಪಣ್ಣಾಚಾರ್ಯರ ಬೃಂದಾವನ ಇದು. ಓಕೆ. ಅಂಗಡಿ ಮುಂಗಟ್ಟುಗಳು ಎಲ್ಲ ಇದೆ. ಏನು ಬೇಕಾದರೂ ದಾವು ಬಂದಾಗ ತಿಂಡಿಗಳು ತೊಗೊಂಡು ತಿನ್ನೋದಕ್ಕೆ ಸೌತೆಕಾಯಿ, ಚೇಪೆಕಾಯಿ, ಕಡಲೆಪುರಿ, ಜ್ಯೂಸು ಎಲ್ಲ ಪ್ರತಿಯೊಂದು ಇದೆ. ನೋಡಿ ವೀಕ್ಷಕರೇ, ಅಪ್ಪಣ್ಣಾಚಾರ್ಯರ ಮನೆ ಕೊನೆಯ ಬಾರಿ ನೋಡಿ. ಬಿಚ್ಚಾಲೆ ಮುಗಿಸ್ ಮಂತ್ರಾಲಯದಿಂದ ಬಿಚ್ಚಾಲೆಗೆ ಬಂದು ಬಿಚ್ಚಾಲೆಯಿಂದ ಅಪ್ಪಣ್ಣಾಚಾರ್ಯರ ಮನೆಗೆ ಬಂದಿರುವಂಥ ಜಾಗ ಇದು. Thank you. Prem Bhosle YouTube ಚಾನಲಿಂದ like and share, comments ಮಾಡಿ.